Hello friends, welcome to my channel. So ಇವತ್ತು ನಾವು ಋಷಿಕೇಶ್ ಟ್ರಿಪ್ಪಿನ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇವತ್ತು ನಾ ಋಷಿಕೇಶ ಋಷಿಕೇಶ್ ಒಂದು ಯೋಗ ರಾಜಧಾನಿ ಅಂತ ಕರೀತಾರೆ. ಅಂದರೆ ಯೋ ಕ್ಯಾಪಿಟಲ್ ಆಫ್ ಯೋಗ. ಸೊ ಇಲ್ಲಿ ಎಷ್ಟೊಂದು ಮೆಡಿಟೇಷನ್ ಸೆಂಟರ್ಸ್ಗಳು, ಆಶ್ರಮಗಳಲ್ಲಿ ಯೋಗನ ಹೇಳ್ಕೊಡ್ತಾರೆ. ಸೊ ಇಲ್ಲಿ ಬಂದು ಜಾಯಿನ್ ಆಗ್ಬೋದು. ಅದು ಬಿಟ್ಟರೆ ಇದು ಅಡ್ವೆಂಚರ್ ಆ್ಯಕ್ಟಿವಿಟೀಸು ಮತ್ತು ಸ್ಪಿರಿಚುಯಾಲಿಟಿಗೆಲ್ಲ ತುಂಬಾ ಫೇಮಸ್ಸು. ಮತ್ತು ಎಲ್ಲ ಇಲ್ಲಿ ನಾಲ್ಕು ಯಾತ್ರೆ ಅಂದರೆ ಚಾರ್ಧಾಮ್ ಯಾತ್ರಾ ಅಂತ ಹೇಳ್ತಾರಲ್ಲ, ಗಂಗೋತ್ರಿ, ಯಮುನೋತ್ರಿ, ಬದ್ರಿನಾಥ್, ಕೇದಾರನಾಥಿಗೆ ಹೋಗೋರಿಗೆ ಇದೊಂದು ಮಹಾದ್ವಾರ ಅಂತ ಹೇಳ್ಬೋದು. ಎಂಟ್ರೆನ್ಸ್ ಇಲ್ಲಿಂದಾನೇ ಅಲ್ಲಿಗೆ ಹೋಗೋಕ್ಕೆ ಒಂದು ಎಂಟ್ರೆನ್ಸ್ ಇದೆ. ಮತ್ತು ಹಿಮಾಲಯಕ್ಕೆ ಹತ್ತಿರ ಆಗಿದೆ ಇದು. ಸೊ ಅದು ಬಿ ಅದು ಬಿಟ್ಟರೆ ಇಲ್ಲಿ ನಾವು ಏನೇನು ನೋಡಿದ್ವಿ ಅಂತ ಅಂದರೆ ರಾಮ್ ಜೂಲಾ, ಲಕ್ಷ್ಮಣ್ ಜೂಲಾ ಮತ್ತು Parmarth Niketan ಅದು ಆಶ್ರಮ ಇದೆ. ಮತ್ತು ಇನ್ನೊಂದು ಮತ್ತು ಗಂಗೋ ಗಂಗಾ ತ್ರಿವೇಣಿ ಘಾಟ್ ಇದೆ. ಸೊ ತ್ರಿವೇಣಿ ಘಾಟಲ್ಲಿ ಸ್ನಾನ ಮಾಡ್ಬೋದು. ಮತ್ತು ಇಲ್ಲಿ ಗಂಗಾ ಆರತಿ ಕೂಡ ನಡೆಯುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಇಲ್ಲಿ ಇದು ಅಡ್ವೆಂಚರ್ ಆ್ಯಕ್ಟಿವಿಟೀಸ್ಗೆ ಮತ್ತು ಕ್ಯಾಂಪಿಂಗಿಗೆ ಎಲ್ಲ ತುಂಬಾ ಫೇಮಸ್ಸು ಋಷಿಕೇಶ್. ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಅಂದರೆ ಬಂಗಿ ಜಂಪಿಂಗು. ಇದು ಭಾರತದಲ್ಲೇ ಅತಿ ಎತ್ತರ, ಅಂದರೆ ಎಂಬತ್ತ್ಮೂರು ಮೀಟರ್ ಅಂದರೆ ಅಡಿಯಿಂದ ಜಂಪ್ ಮಾಡುವಂಥ ದೊಡ್ಡ ಅತಿ ಎತ್ತರದ ಬಂಗಿ ಜಂಪಿಂಗು ಇಲ್ಲೇ ಇರೋದು ಋಷಿಕೇಶಲ್ಲಿ. ಅದು ಬಿಟ್ಟರೆ ಮತ್ತು ವೈಟ್ ವಾಟರ್ ರಾಫ್ಟಿಂಗು ಕೂಡ ತುಂಬ ಜಾಸ್ತಿ ಕಿಲೋಮೀಟರ್ಸ್, ಜೈಂಟ್ ಸ್ವಿಂಗು ಮತ್ತು ಫ್ಲೈಯಿಂಗ್ ಫಾಕ್ಸು. ಮತ್ತು ಇನ್ನು ರಾಮ್ ಜೂಲಾ, ಲಕ್ಷ್ಮಣ್ ಜೂಲಾ, ಇದು ಹಳೆ ಕಾಲದಲ್ಲಿ ಪುರಾಣ ಕಾಲದಲ್ಲಿ ಶ್ರೀರಾಮ ಅಂದರೆ ಲಕ್ಷ್ಮಣನು ಆ ಒಂದು ಸೇತುವೆ ಮೂಲಕ ಆ ಗಂಗಾ ನದಿನ ದಾಟಿದ್ರು ಅನ್ನೋ ಒಂದು ಕತೆ ಇದೆ. ಸೊ ಅದು ಬಿಟ್ಟರೆ ರಾಮ Parmarth Niketan ಅಂತ ಒಂದು ಇದು ಆಶ್ರಮ ಇದೆ, ಅಲ್ಲೂ ಕೂಡ ನಮಗೆ ನಾವು ಗಂಗಾ ಆರತಿನ ನೋಡ್ಬೋದು. ಮತ್ತು ತ್ರಿವೇಣಿ ಘಾಟಲ್ಲೂ ಕೂಡ ಗಂಗಾ ಆರತಿನ ನೋಡ್ಬೋದು. ಅದು ಅದಾದಮೇಲೆ ನಾವು ಇನ್ನು ಮತ್ತು ಶ್ರೀಕಂಠ ನೀಲಕಂಠ ಆಶ್ರಮ, ಶಿವಪುರಿ, ಈ ಥರ ಆಶ್ರಮಗಳು ತುಂಬ ಸುಮಾರು ಆಶ್ರಮಗಳಿದ್ದಾವೆ. ಇದನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟು ಮಸೂರಿಗೆ ಹೋದ್ವಿ. ಬನ್ನಿ ನೋಡೋಣ ಹೇಗಿದೆ ಪ್ಲೇಸ್ ಅಂತ.
ಸೊ ನಾವು ನೈನಿತಾಲ್ ಮತ್ತು ಹರಿದ್ವಾರ ಮುಗಿಸ್ಕೊಂಡು ಋಷಿಕೇಶಿಗೆ ಬಂದ್ವಿ. ನೈನಿತಾಲ್ನಲ್ಲಿ ಟೂ ಡೇಸು, ಹರಿದ್ವಾರದಲ್ಲಿ ಒಂದು ನೈಟ್ ಇದ್ಬಿಟ್ಟು ಋಷಿಕೇಶಿನಲ್ಲಿ ಇನ್ನೊಂದು ನೈಟು. ಇದು ನಾನು ತೋರಿಸ್ತಾ ಇರೋದು ನಮ್ಮ ರೂಮ್ ಹೇಗಿದೆ ಅಂತ. ಬಾತ್ರೂಮು, ಟಾಯ್ಲೆಟು ಮತ್ತು ರೂಮ್ಸು ಕೂಡ ಚೆನ್ನಾಗಿತ್ತು. ಸೊ ಇದು ಡಿಲಕ್ಸ್ ರೂಮು. ರೂಮ್ ಬಂದು ರಾಯಲ್ ಗ್ಯಾಲಕ್ಸಿ ಅಂತ. ಫುಡ್ ಎಲ್ಲ ರೂಮಿಗೆ ಸಪ್ಲೈ ಮಾಡ್ತಾಯಿದ್ರು. ಅವತ್ತು ತುಂಬಾ ಚಳಿ ಇತ್ತು.
ಇದು ಕ್ಯಾಂಟೀನ್ ಬಂದು ಮೇಲ್ಗಡೆ ಟಾಪಲ್ಲಿ ಇತ್ತು, ಥರ್ಡ್ ಫ್ಲೋರಲ್ಲಿ. ನಾವು ಊಟಕ್ಕೆ ಬೇಕು ಅಂದ ತಿಂಡಿಗೆ ಬೇಕು ಅಂದರೆ ಅಲ್ಲಿಗೆ ಹೋಗಬೇಕಿತ್ತು, ಬೇಡ ಅಂತಂದರೆ ರೂಮಿಗೆ ಕಳಿಸ್ತಾಯಿದ್ರು. ಸೊ ಅಲ್ಲಿಂದ ನಾವು ಋಷಿಕೇಶನಲ್ಲಿ Parmarth Niketan ಅಂತ ಅಲ್ಲಿಗೆ ಹೋಗಬೇಕಿತ್ತು. ಅಲ್ಲಿ ಏನಂತಂದರೆ ರಾಮ್ ಜುಲಾ ಲಕ್ಷ್ಮಣ್ ಜುಲಾ ಅಂತ ಇದೆಯಲ್ಲ, ಜುಲಾ ಮೂಲಕ ಅಂದರೆ ದೊಡ್ಡ ಸೇತುವೆಗಳಿದ್ದಾವೆ, ಅದ್ರ ಮೂಲಕನೂ ಕೂಡ ನಾವು ಆ ಕಡೆ ದಡಕ್ಕೆ ಹೋಗಬೇಕು. ಅಂದರೆ ನಾವಿರೋದು ಅಂದರೆ ಇಲ್ಲಿ ಏನಂತ ಅಂತಂದರೆ ಎರಡು ವ್ಯೂ ಇದೆ, ಒಂದು ಮಾಡ್ರನ್ ಅಂದರೆ ಇನ್ನೊಂದು ಸ್ಪಿರಿಚುಯಾಲಿಟಿಗೆ. ಆ ಕಡೆ ಸ್ಪಿರಿಚುಯಾಲಿಟಿ ಆ ಕಡೆ ದಡದಲ್ಲಿದೆ ದೇವಸ್ಥಾನಗಳು ಎಲ್ಲ. ಸೊ ನಾವು ಈ ಕಡೆ ದಡದಲ್ಲಿ ಇರ್ತೀವಿ. ಅಲ್ಲಿ ಇಲ್ಲಿಗೆ ಕನೆಕ್ಟಿವಿಟಿ ಅಂದರೆ ರಾಮ್ ಜುಲಾ ಲಕ್ಷ್ಮಣ್ ಜುಲಾ ಇರುತ್ತೆ. ಅದ್ರ ಅದಿಲ್ಲ ಅಂತ ಅಂದರೆ ನಾವಲ್ಲಿ ಒಂದು ಬೋಟಿಂಗಲ್ಲಿ ಕೂಡ ಹೋಗ್ಬೋದು. ಬೋಟಿಗೆ ಒಬ್ಬರಿಗೆ ಫಾರ್ಟಿ ರುಪೀಸ್ ಇದೆ. ಸೊ ನಾವು ಬೋಟ್ನ ತೊಗೊಂಡು ಸೊ ಬರ್ತಾ ನಾವು ರಾಮ್ ಜುಲಾದಲ್ಲಿ ವಾಪಸ್ ಬರೋಣ, ಸೊ ಹೋಗ್ತಾ ಬೋಟಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಬೋಟಿಂಗಿಗೆ ತೊಗೊಂಡು ತೊಗೊಂಡ್ವಿ. ಸೊ ನಾವು ಬಂದಾಗ ಇನ್ನೂ ಯಾರೂ ಜನನೇ ಇರಲಿಲ್ಲ. ಅದು ತುಂಬವರೆಗೂ ಬೋಟಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಎಲ್ಲ ನೋಡಿಕೊಂಡು ಲಕ್ಷ್ಮಣ್ ಜುಲಾ ನಾವು ಹೋದಾಗ ಕ್ಲೋಸ್ ಆಗೋಗ್ಬಿಟ್ಟಿತ್ತು. ಅದು ಕೂಡ ಇದಕ್ಕಿಂತ ಅದಕ್ಕೆ ದಡದಕ್ಕೆ ಹೋಗೋದಕ್ಕೆ ಕಟ್ಟಿರ್ತಕ್ಕಂಥ ಸೇತುವೆ ಅದು ತುಂಬ ಹಳೇದಾಗಿದ್ದರಿಂದ ಅದು ತುಂಬ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು ಜನ ಬಿಡ್ತಾ ಇಲ್ಲ ಅಲ್ಲಿ. ಕ ಆ್ಯಂಡ್ ಮೇಂಟೆನೆನ್ಸಲ್ಲಿ ಇಟ್ಟಿದ್ದಾರೆ ಲಕ್ಷ್ಮಣ್ ಜುಲಾನ. ರಾಮ್ ಜುಲಾ ಮಾತ್ರ ಅದು ಆಲ್ಟರ್ ಮಾಡಿದ್ದಾರೆ ಇವಾಗ ಕನ್ಸ್ಟ್ರಕ್ಷನ್ಸ್ ಎಲ್ಲ ಕ ಅಂದರೆ ಫಸ್ಟ್ ಅದು ಇದು ಕೂಡ ಹಳೇದು. ಸೊ ಅಲ್ಲಿಂದ ನಾವು Parmarth Niketan ಅಂತ ಈ ಕಡೆಗೆ ಬಂದ್ವಿ. ಸೊ ಅಲ್ಲಿ ಪರಮಾರ್ಥ ನಿಕೇತನಲ್ಲಿ ಆ ಕಡೆ ಇದರಲ್ಲಿ ಮೂ ತ್ರೀ ಫೋರ್ ದೇವಸ್ಥಾನ, ನಾಲ್ಕರಿಂದ ಐದು ದೇವಸ್ಥಾನಗಳಿದ್ದಾವೆ. ಮತ್ತು ಅಲ್ಲಿ ಯೋಗ ಆಶ್ರಮಗಳು ಅದೆಲ್ಲ ಇದ್ದಾವೆ. ಸೊ ಹೋಗ್ತಾ ಇದ್ದೀವಿ ಇವಾಗ ಬೋಟಲ್ಲಿ. ಸೊ ನಾವು ನೆಕ್ಸ್ಟು ಅಲ್ಲಿಂದ ಬೋಟಿಂಗ್ ಮಾಡಿಕೊಂಡು ಪರಮಾರ್ಥ ನಿಕೇತನಿಗೆ ಬಂದ್ವಿ. ಸೊ ಇಲ್ಲಿ ಯೋಗ ಫೆಸ್ಟಿವಲ್ಲು, ಇಂಟರ್ನ್ಯಾಷನಲ್ ಯೋಗ ಫೆಸ್ಟಿವಲ್ ಕೂಡ ನಡೆಯುತ್ತೆ. ಸೊ ಇಲ್ಲಿ ಎಲ್ಲ ಮೂರ್ತಿಗಳು, ಸ್ಟ್ಯಾಚ್ಯೂಗಳು ಕೂಡ ಇಲ್ಲಿ ಇಟ್ಟಿದ್ದಾರೆ. ನಾವು ಮತ್ತು ಹಿಂದೆ ನಡೆದಿರ್ತಕ್ಕಂಥ ರಾಮಾಯಣ ಮಹಾಭಾರತದ್ದು ಕೆಲವೊಂದೊಂದು ಇನ್ಸಿಡೆಂಟ್ಸ್ಗಳನ್ನ ಇಲ್ಲಿ ಒಂದು ಸ್ಟ್ಯಾಚ್ಯೂ ಮಾಡಿ ಒಂದು ದೃಶ್ಯದ ಮೂಲಕ ನಾವು ನೋಡಬಹುದು. ಸೊ ಅಲ್ಲಿ ಒಂದು ಕಾಮಾಗಿದೆ, ಪೀಸ್ಫುಲ್ ಆಗಿದೆ ಪ್ಲೇಸು. ಸೊ ಎಲ್ಲ ಕಡೆ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಇಲ್ಲಿ ಇನ್ನೊಂದು ಏನಪ್ಪ ವಿಶೇಷತೆ ಅಂತ ಅಂದರೆ ತುಂಬ ಅತಿಥಿ ಭವನಗಳು, ಗೆಸ್ಟ್ ಹೌಸ್ಗಳಿದ್ದಾವೆ. ಮತ್ತು ಆಧ್ಯಾತ್ಮಿಕ ತುಂಬ ಪ್ರತಿಮೆಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಲಕ್ಷ್ಮಣ, ಶಂಕರಾಚಾರ್ಯರು, ಶಿವ ಮತ್ತು ಶಿವನ ರಾಮ, ಸೀತೆ ಈ ಥರ. ಸೊ ಇಲ್ಲಿ ಸತ್ಸಂಗ ಭಜನೆಗಳು ಕೂಡ ನಡೆಯುತ್ತೆ ಯಾವಾಗ್ಲೂ. ಸೊ ನೋಡಿ, ನಾನು ತೋರಿಸ್ತಾ ಇರೋದು ಎಲ್ಲ ಪ್ರತಿಮೆಗಳು. ಮತ್ತು ಅಲ್ಲಿ ಅದ್ರದ್ದು ಇವಾಗ ಲಾರ್ಡ್ ಲಕ್ಷ್ಮ ಲಕ್ಷ್ಮಣ, ರಾಮ, ಸೀತಾ ಮತ್ತು ಎಲ್ಲ ಲಿಬರ್ಟೀಸ್ಗಳನ್ನ ಅಲ್ಲಿ ನೋಡ್ಬೋದು. ಸೊ ಒಂದು ಅದು ಅದಾದಮೇಲೆ ಹಾಗೆ ಮುಂದೆ ಹೋದ ಅಂತ ಹೋದರೆ ಆ ಗೆಸ್ಟ್ ಹೌಸ್ಗಳಿದ್ದಾವೆ, ರೂಮ್ಗಳು ಮತ್ತು ಅತಿಥಿಗಳು ಇಂಟರ್ನ್ಯಾಷನಲ್ ಬೇರೆ ಕಡೆ ಎಲ್ಲ ದೇಶಗಳಿಂದನೂ ಬರ್ತಾರೆ ಇಲ್ಲಿ. ಮತ್ತು ಸತ್ಸಂಗ ಭಜನೆಗಳು ಕೂಡ ಯಾವಾಗಲೂ ಸಂಜೆ ಹೊತ್ತು ನಡೀತಾ ಇರುತ್ತೆ. ಸೊ ಯಾರೂ ಮಾತಾಡಬಾರ್ದು ಅಂತ ಅಲ್ಲಿಗೆ ಬಿಡ ಬಿಡಲ್ಲ ನಮಗೆ. ತುಂಬ ಕಾಮ್ ಆಗಿರುತ್ತೆ ಆ ಪ್ಲೇಸು. ಮತ್ತು ಇನ್ನೊಂದು ಪಂಡಿತರು, ಆಚಾರ್ಯರು, ಗ್ರಂಥಗಳು ಅವನು ಕೂಡ ಇಲ್ಲಿ ಇಟ್ಟಿದ್ದಾರೆ. ತುಂಬ ಪ್ರವಚನಗಳು ಮತ್ತು ವೇದ ಉಪನಿಷತ್ಗಳು, ಭಗವದ್ಗೀತೆ, ಧರ್ಮಸ್ತೋತ್ರಗಳು ಅದನ್ನೆಲ್ಲ ಪಾಠಗಳನ್ನ ಇಲ್ಲಿ ನಡೆಸ್ತಾರೆ, ಪಾಠ ಹೇಳ್ಕೊಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಪರಿಸರ ಮತ್ತು ಗಂಗೆ ಮತ್ತು ಶುದ್ಧ ಗಂಗೆ ಇರೋದ್ರಿಂದ, ಆಶ್ರಮ ಪಕ್ಕದಲ್ಲೇ ನದಿ ಹರಿತಾ ಇರೋದ್ರಿಂದ ಇದು ಒಂಥರ ಕಾಮಾಗಿ ಒಂದು ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ. ಇಲ್ಲಿ ಯೋಗ ಧ್ಯಾನ ಮಾಡೋದಕ್ಕೂ ಕೂಡ ನಮಗೆ ದೊಡ್ಡ ದೊಡ್ಡ ಯೋಗ ಪಟುಗಳು ಇಲ್ಲಿ ಇಲ್ಲಿ ಬಂದು ಒಂದು ಇಂಟರ್ನ್ಯಾಷನಲ್ ಯೋಗ ಕಾನ್ಫರೆನ್ಸ್ ಎಲ್ಲ ನಡೆಸ್ತಾರೆ ಮತ್ತು ಯೋಗನ ಹೇಳ್ಕೊಡ್ತಾರೆ. ಸೊ ಇಲ್ಲಿಂದಾನೇ ಎಷ್ಟೋ ಜನ ಯೋಗನ ಕಲಿತು ಬೇರೆ ಕಡೆಯಿಂದ ಬಂದು ಇಲ್ಲಿ ಯೋಗ ಕಲಿಯಕ್ಕೆ ಬರ್ತಾರೆ. ಅದರಿಂದ ಅವರಿಗೋಸ್ಕರ ಅತಿಥಿ ಗೃಹಗಳು ಮತ್ತು ಎಲ್ಲ ತುಂಬ ಚೆನ್ನಾಗಿರೋ ಗೆಸ್ಟ್ ಹೌಸ್ಗಳು ಕೂಡ ಸ್ಟೇಯಿಂಗಿಗೆ ಇರೋದಕ್ಕೆ ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಇದ್ಬಿಟ್ಟು ಯೋಗ ಕಲ್ತ್ಕೊಂಡು ಹೋಗ್ತಾರೆ. ಗಳು ಕೂಡ ನಡೆಯುತ್ತೆ ಯೋಗ ಶಿಬಿರಗಳು. ಪ್ರಪಂಚಾದ್ಯಂತದಿಂದ ಜನರು ಇಲ್ಲಿ ಬಂದು ಯೋಗ ಕಲಿತಾರೆ. ದಿನನಿತ್ಯ ಯೋಗ ತರಗತಿಗಳು, ಧ್ಯಾನ, ಪ್ರಾಣಾಯಾಮ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತೆ. ಇನ್ನೊಂದು ಗಂಗಾ ಆರತಿ ಕೂಡ ನಡೆಯುತ್ತೆ ಇಲ್ಲಿ. ದೀಪ ಆರತಿ, ವೇದ ಮಂತ್ರ ಮತ್ತು ಭಕ್ತರಲ್ಲಿ ಭಕ್ತಿ ಮತ್ತು ಶ್ರದ್ಧೆ ಭಾವನೆಗಳನ್ನು ಉಂಟು ಮಾಡುತ್ತೆ. ನಾವು ಹೋದಾಗ ಋಷಿಕೇಶಿನಲ್ಲಿ ಎಲೆಕ್ಷನ್ ನಡೀತಾ ಇದ್ದಿದ್ದರಿಂದ ಎಲೆಕ್ಷನ್ ಇತ್ತು ನೆಕ್ಸ್ಟ್ ಡೇ. ಅದಕ್ಕೋಸ್ಕರ ಎಲ್ಲ ಕಡೆ ಬ್ಯಾನರ್ಸು ಮತ್ತು ಎಲ್ಲ ಕ್ಯಾನ್ವಾಸ್ಗೆಲ್ಲ ನಡಿ ಮಾಡ್ತಾಯಿದ್ರು. ಸೊ ಅಲ್ಲಿ ನಾವು ಸ್ಲಿಪ್ಪರ್ ಬಿಟ್ಬಿಟ್ಟು ನಮಗೆ ಇವಾಗ ಅಲ್ಲಿ ಸಂಜೆ ಗಂಗಾ ಆರತಿ ಇತ್ತು. ಸೊ ಗಂಗಾ ಆರತಿಗೆ ಕುತ್ಕೊಳ್ಳೋಣ ಅಂತ ಹೋಗ್ತಾ ಇದ್ವಿ. ಸೊ ಅಲ್ಲಿ ಜ್ಯೂಸು ಸ್ವಲ್ಪ ಕುಡ್ಕೊಂಡು ಹಾಗೆ ಎಲ್ಲ ನೋಡ್ಕೊತ ಗಂಗಾ ಆರತಿಗೆ ರೆಡಿ ಆಗ್ತಾ ಇದ್ದೀವಿ. ಸೊ ಗಂಗಾ ಆರತಿ ಇಲ್ಲಿ ಎರಡು ಕಡೆ ನಡೆಯುತ್ತೆ, ತ್ರಿವೇಣಿ ಘಾಟಲ್ಲೂ ನಡೆಯುತ್ತೆ, ಅಲ್ಲಿಗಾದರೂ ಹೋಗ್ಬೋದು, ಇದೇ ಟೈಮಲ್ಲೇ ನಡೆಯುತ್ತೆ ಎರಡು ಕಡೆನೂ. ಸೊ ನಾವು ಆಲ್ರೆಡಿ ಇದು Parmarth ನಿಕೇತನಲ್ಲಿ ಇರೋದು ಇದ್ದಿದ್ದರಿಂದ ಸೊ ಅಲ್ಲೇ ಗಂಗಾ ಆರತಿನ ನೋಡಿಕೊಂಡು next next day morning Triveni ಘಾಟ್ಗೆ ಹೋದರೆ ಆಯಿತು ನೋಡ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಗಂಗಾ ಆರತಿಗೆ ಹೋಗ್ತಾ ಇದ್ದೀವಿ ಈಗ.
पतिं भावगम्यं नमामि शमीशाननिर्वाणरूपं विभुं व्यापकं ब्रह्मवेदस्वरूपं कलातीत कल्याणकल्पान्तकारी।
ಗಂಗಾ ಆರತಿ ಕ್ಷಣ ಮಾತ್ರ ತುಂಬಾ ಚೆನ್ನಾಗಿತ್ತು. ವೇದ ಘೋಷ, ಶ್ರೀ ಸ್ತೋತ್ರಗಳು ಹೇಳ್ತಾ ಇರ್ತಾರೆ. ಆ ಗಂಗಾ ಘಟ್ಟದಲ್ಲಿ ಶ್ಲೋಕಗಳು, ಪ್ರಾರ್ಥನೆಗಳನ್ನ ಹೇಳ್ತಾ ದೀಪವನ್ನು ತೇಜಸ್ಸಿನಿಂದ ಬೆಳಗುವಂಥ ದೀಪನ ಅಲ್ಲಿ ಗಂಗೆಗೆ ಆರತಿ ಮಾಡ್ತಾರೆ. ಎಲ್ಲೆಡೆ ಹರ ಹರ ಗಂಗೆ, ಜಯಮಾ ಗಂಗೆ ಅಂತ ಘೋಷಣೆ ಕೂಗ್ತಾ ಇರ್ತಾರೆ. ಎಲ್ಲ ಒಂಥರ ಚೆನ್ನಾಗಿರುತ್ತೆ ಆ ಆರತಿ. ಅಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಸಂಜೆ ಸಮಯದಲ್ಲಿ ಗಂಗಾ ತೀರ ಗಂಗೆ ಹಸಿರು ನೀರಿನಲ್ಲಿ ಸೂರ್ಯನ ಕಿರಣಗಳು ಹೊಳೆಯುತ್ತಿದ್ದಂತೆ ಭಕ್ತರು ಶಾಂತವಾಗಿ ಅಲ್ಲಿ ಫುಲ್ ಎಲ್ಲ ಸೇರಿಕೊಂಡು ಈ ಗಂಗಾ ಆರತಿ ತುಂಬಾ ಆ ಕ್ಷಣ ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿಂದ ನಾವು ಬಂದಿದ್ದು ತ್ರಿವೇಣಿ ಘಾಟ್ ಅಂತ. ಅಂದರೆ ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗಿ ರೂಮಲ್ಲಿ ಸ್ಟೇ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ತ್ರಿವೇಣಿ ಘಾಟಿಗೆ ಬಂದ್ವಿ. ಸೊ ನಾವು ಪ್ರೀವಿಯಸ್ ಡೇ ಬಂದಿರಲಿಲ್ಲ, ರಾಮ ಅಲ್ಲೇ ಪರಮಾತ್ಮ ನಿಕೇತನಲ್ಲೇ ಗಂಗಾರತಿನ ನೋಡಿದ್ರಿಂದ ಸೊ ಇಲ್ಲಿ ಏನು ಬೇಡ ಅಂತ ಬಂದಿರಲಿಲ್ಲ. ಸೊ ತ್ರಿವೇಣಿ ಘಾಟ್ನ ನೋಡಿಕೊಂಡು ನಾವು ನೆಕ್ಸ್ಟು ಮಸೂರಿಗೆ ಹೋಗೋದಿತ್ತು. ಸೊ ನೆಕ್ಸ್ಟ್ ರೂಮ್ ಚೆಕ್ಔಟ್ ಮಾಡಿಬಿಟ್ಟು ತ್ರಿವೇಣಿ ಘಾಟಿಗೆ ಬಂದಿದ್ದೀವಿ. ಇದು ತ್ರಿವೇಣಿ ಘಾಟಲ್ಲಿ ಏನು ಮೇನ್ ಏನಪ್ಪ ಅಂತಂದರೆ ಸ್ನಾನ ಮಾಡೋದು. ಇಲ್ಲಿ ಗ ಎರಡು ಫೇಮಸ್ ಏನಪ್ಪ ಅಂತಂದರೆ, ಒಂದು ಸ್ನಾನ ಮಾಡೋದು ತ್ರಿವೇಣಿ ಘಾಟಲ್ಲಿ, ಇನ್ನೊಂದು ಗಂಗಾ ಆರತಿ. ಮತ್ತು ಅಲ್ಲೂ ಕೂಡ ಸುತ್ತಮುತ್ತ ದೇವಸ್ಥಾನಗಳಿದ್ದಾವೆ. ಗಂಗಾದೇವಿ ದೇವಸ್ಥಾನ, ಶ್ರೀಕೃಷ್ಣ, ಲಕ್ಷ್ಮೀನಾರಾಯಣ, ಶಂಕರಾಚಾರ್ಯರದ್ದು ಪೀಠ ಇದೆ ಇಲ್ಲಿ. ಸೊ ಇದು ಅದೊಂದಿದೆ. ಮತ್ತು ಇಲ್ಲಿ ಆಕರ್ಷಕ ಏನು ಆಕರ್ಷಣೆ, ಇಲ್ಲಿನ ವಿಶೇಷತೆ ಏನಪ್ಪ ಅಂತಂದರೆ, ಭಕ್ತರು ದಿನ ಪ್ರತಿದಿನ ಇಲ್ಲಿ ಗಂಗೆನಲ್ಲಿ ಸ್ನಾನ ಮಾಡ್ತಾರೆ. ಪ್ರತಿ ಪವಿತ್ರ ನದಿ ತೀರದಲ್ಲಿ ಇದು ಇದೇನಪ್ಪ ಅಂತಂದರೆ ಧ್ಯಾನ ಮಾಡೋದು ಮತ್ತು ಭಜನೆ ಮಾಡೋದು, ಸತ್ಸಂಗಗಳು ಕೂಡ ಅಲ್ಲಿ ನಡೆಯುತ್ತೆ. ಈ ನದಿ ತೀರದಲ್ಲಿ ಕುಳಿತು ಸೂರ್ಯಾಸ್ತ ಸೂರ್ಯಾಸ್ತದ ಟೈಮಲ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವು ಆಲ್ರೆಡಿ ಸೂರ್ಯೋದಯ ಆದವಾಗ ಬಂದಿದ್ದೀವಿ. ಆದರೂ ಸೂರ್ಯಾಸ್ತದ ಸಮಯದಲ್ಲಿ ದೃಶ್ಯ. ತ್ರಿವೇಣಿ ಘಾಟ್ನ ನೋಡಿಕೊಂಡು ನಾವು ನೆಕ್ಸ್ಟು ಮಸೂರಿಗೆ ಹೋಗಬೇಕು. ಮಸೂರಿಗೆ ಹೋಗ್ತಾ ಅಲ್ಲೇ ಆನ್ the way Dehradun ಇರುತ್ತೆ, ಅದಕ್ಕೂ ಕೂಡ ಹೋಗ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇಲ್ಲಿ ಭಿಕ್ಷುಕರು ತುಂಬಾ ಕೂತಿರ್ತಾರೆ. ಯಾಕೆಂತಂದರೆ ಈ ಪುಣ್ಯಕ್ಷೇತ್ರಗಳಿಗೆ ಬಂದರೆ ದಾನ ಧರ್ಮ ಮಾಡೋದು ಒಂದು ಪ್ರತೀತಿ, ಅದಕ್ಕೋಸ್ಕರ ದಾನನ ಮಾಡ್ತಾರೆ ಅಂತ ಅಂದ್ಬಿಟ್ಟು ಎಲ್ಲ ರೋಡಲ್ಲೆಲ್ಲ ಕ ಕುತ್ಕೊಂಡಿರ್ತಾರೆ. ಸೊ ನಾವು ಹೋಗ್ತಾ ಇದ್ದೀವಿ ಇವಾಗ ಡೆಹ್ರಾಡೂನ್ಗೆ. ಅಲ್ಲಿ ಹೋದಾಗ ಅಲ್ಲಿ ರಾಬಸ್ ಕೇವ್ಸ್ ಅಂತ ಇದೆ, ಅಲ್ಲಿನೂ ಕೂಡ ನಾನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.